ನನ್ನ ಕಾಂಗ್ರೆಸ್ ಅಧ್ಯಕ್ಷನಿಗೆ ಕೆ ಪಿ ಸಿ ಸಿ ಅಧ್ಯಕ್ಷನಿಗೆ ಅವರು ನನಗೆ ಪೊಲಿಟಿಕಲಿ ಅಡ್ವೈಸ್ ಮಾಡಲಿಕ್ಕೆ ಮತ್ತು ಮೀಡಿಯಾ ಕಮ್ಯುನಿಕೇಷನ್ಗೆ ಎಲ್ಲದಕ್ಕೂ ಕೂಡ ಅವರು ಕಾರ್ಯದರ್ಶಿಯಾಗಿ ಅವರು ಕೆಲಸ ಮಾಡಬೇಕು ಅಂತೇಳಿ ನಾನು ರಿಕ್ವೆಸ್ಟ್ ಮಾಡಿದ್ದೀನಿ ಅವ್ರ ಕಾಂಗ್ರೆಸ್ ಕಚೇರಿಯಲ್ಲಿ ಒಂದು ಒಂದು ಜಾಗ ಕೂಡ ನಾವು ಪ್ರೊವೈಡ್ ಮಾಡ್ತಾ ಇದೀವಿ ಸೊ ಅನೇಕರು ನನ್ನ ವಿಚಾರದಲ್ಲಿ ಸಂಪರ್ಕ ಮಾಡುವಂಥವ್ರು ಪಕ್ಷಕ್ಕೆ ಸಂಬಂಧಪಟ್ಟಂಗೆ ನನಗೆ ಡಿ ಸಿ ಎಮ್ಗೆ ಬೇರೆ ಅಡ್ವೈಸರ್ಸ್ ಇದ್ದಾರೆ ಆದರೆ ಪಕ್ಷದ ವಿಚಾರದಲ್ಲಿ ನನಗೆ ಸಂಪರ್ಕ ಮಾಡಲಿಕ್ಕೆ ನಾಯಕರುಗಳ ಸಂಪರ್ಕ ಮಾಡಲಿಕ್ಕೂ ಕೂಡ ಅವರು ನನಗೆ ಸಹಕಾರವನ್ನು ಅವರು ಕೊಡ್ತಾರೆ ಸೊ ನಾನು ಮಾಧ್ಯಮ ಲೋಕದ ಕೆಲಸ ಮಾಡ್ತಿದಂಥ ಒಬ್ಬ ತರ್ಟಿ ಫೈವ್ ಫಾರ್ಟಿ ಇಯರ್ಸ್ ಎಕ್ಸ್ಪೀರಿಯನ್ಸ್ ಆಗಿರುವಂಥ ದೀಪಕ್ತಿ ಮೈನವನ್ನು ಅವರು ವಿಶೇಷವಾಗಿ ಮಕ್ಕಳನ್ನು ಮಕ್ಕಳನ್ನು ನಾಯಕರಾಗಿ ತಯಾರು ಮಾಡ್ತಾ ಇದ್ದಂಥ ಒಂದು ವಿಶೇಷವಾದಂಥ ಗುಣ ಹೊರಬ್ಯಾಟಲ್ ಅವರೊಂದು ಸಂಸ್ಥೆ ನಡೆಸ್ಕೊಂಡು ಎನ್ ಜಿ ಒ ಆರ್ಗನೈಸೇಷನ್ ಮಕ್ಕಳಿಗೆ ಒಳ್ಳೊಳ್ಳೆ ಭಾಷಣಗಳನ್ನು ಮಾಡಬೇಕು ಅನ್ನೋದು ಅವ್ರೊಂದು ಹವ್ಯಾಸ ಸೊ ಆ ಹತ್ಯಾಸ ಕೂಡ ಭಾಳ ಚೆನ್ನಾಗಿ ಮಾಡ್ತಾ ಇದ್ರು ಅದನ್ನು ನಾನು ನೋಡಿ ಗಮನಿಸಿದೆ ಎ ಲೀಡರ್ ಇಸ್ ಒನ್ ಕ್ರಿಯೇಟ್ ಲೀಡರ್ಸ್ ನಾಟ್ ಫಾಲೋಯರ್ಸ್ ಹಂಗೆ ಅವ್ರಿಗೆ ಅವ್ರಿಗೆ ಏ ನೋಡಲ್ಲಿದ್ದೆ ಪ್ರೊಡೆ ಅವರು ಅವರೊಬ್ಬ ನಾಯಕರಾಗಿದ್ದದ್ದು ಅವರು ನಾಯಕರುಗಳನ್ನ ತಯಾರು ಮಾಡುವಂಥ ಒಂದು ದೊಡ್ಡ ಗುಣ ಆಯಿತು ಸೊ ಜೆಲ್ ಜೆಲ್ಲಾಯಿತು ನನಗೂ ಕೂಡ ನಾಯಕರುಗಳನ್ನ ತಯಾರು ಮಾಡಬೇಕು ಈ ದೇಶಕ್ಕೆ ಈ ಸಮಾಜಕ್ಕೆ ನಮ್ಮೆಲ್ಲರ ಆಸೆ ಆ ದೃಷ್ಟಿಯಲ್ಲಿ ಇವತ್ತು ಅವರ ಒಳ್ಳೆ ಕೆಲಸ ಮಾಡ್ತಾ ಇದ್ರು ಸೊ ಆಮೇಲೆ ನಮ್ಮ ಫಿಲಾಸಫಿ ನಮ್ಮ ಕಾಂಗ್ರೆಸ್ ಪಾರ್ಟಿಯ ತತ್ವ ಎಲ್ಲ ಕೂಡ ಅನೇಕ ಸಂದರ್ಭದಲ್ಲಿ ಅವ್ರ ಸಲಹೆಗಳನ್ನು ಕೇಳ್ತಾ ಇದ್ದಾಗ ಕೂಡ ನನಗೆ ಭಾಳ ಒಳ್ಳೆಯ ಸಲಹೆಗಳನ್ನು ಕೊಟ್ಟಿದ್ದು ನನಗೆ ಅವೆಲ್ಲ ಉಪಯೋಗಿಸ್ಕೊಂಡಿದ್ದೇವೆ ಆ ದೃಷ್ಟಿಯಿಂದ ನಾನೇ ಅವ್ರನ್ನ ರಿಕ್ವೆಸ್ಟ್ ಮಾಡಿಕೊಂಡೆ ಟೋಂಟ್ ವೇಸ್ಟ್ ಯುವರ್ ಟೈಮ್ ಎನರ್ಜಿ ಅವೆಲ್ಲ ಮಾಡಬೇಕು ಅಂತಂದರೆ ನನ್ನ ಭಾಳ ಸಂತೋಷದಿಂದ ನಿಮ್ಮ ಹತ್ರ ಎಲ್ಲ ಕೇಳಿ ನಿಮ್ಮಂಥ ಫ್ರೆಂಡ್ಸ್ ಹತ್ರ ಕೇಳಿ ಎಸ್ ಕಂಪ್ ಎ ಕನ್ಫ್ಯೂಷನ್ ದಟ್ ಈ ಶುಡ್ ಬಿ ಎ ಪಾರ್ಟ್ ಆಫ್ ದಿ ಇಂಡಿಯನ್ ನ್ಯಾಷನಲ್ ಅವರಿಗೆ ನಾನು ಸ್ವಾಗತವನ್ನು ನಾನು ಕಳಿಸ್ತಾ ಇದ್ದೇನೆ ಎಂಟೈರ್ ನಮ್ಮ ಪಾರ್ಟಿ ಜೊತೆಗೆ ಎನಿ ಕಾಂಗ್ರೆಸ್ ಪಾರ್ಟಿ ಡಿಬೇಟ್ಸ್ಗೆ ನೀವು ಕೂಡ ನ್ಯಾಷನಲ್ ಲೆವೆಲ್ ಅಲ್ಲಾಗ್ಲಿ ಸ್ಟೇಟ್ ಲೆವೆಲ್ ಆಗಲಿ ಅವರು ಅಲ್ಲಾಗ್ಲಿ ಕನ್ನಡದಾಗ್ಲಿ ಎಲ್ಲಿ ಬೇಕಾದ್ರೆ ನೀವು ಮಹಾಲ್ಸ್ಬಹುದು ಮುಖ್ಯ ಮೇಲೆ ಅವ್ರು ಯಾವ ಪಕ್ಷಕ್ಕೆ ಸಹಾಯ ಮಾಡ್ತಾ ಇದ್ರು ನನಗೆ ಗೊತ್ತಿಲ್ಲ ಅದು

ಡಿ ಕೆ ಶಿವಕುಮಾರ್ ಅವರು ಏನಾದರೂ ಹೇಳಿ ಕುಮಾರಸ್ವಾಮಿ ಅವರು ಏನಾದರೂ ಹೇಳಿ ಸ್ವಾಮೀಜಿನ ಯಾಕೆ ನೀವು ಬಹಿರಂಗವಾಗಿ ಈ ರೀತಿಯಾಗಿ ಮಾತಾಡ್ತೀರಿ ನೀವಾಗಿರ್ಬೋದು ಕುಮಾರಸ್ವಾಮಿ ಅವರು ಇನ್ನೊಂದು ರಾಜಕಾರಣ ನೀವು ಸ್ವಾಮೀಜಿ ಅಡಿತಾನೆ ಇರೋದು ಸ್ವಾಮೀಜಿ ಗೌರವ ಕೊಡಲೇಬೇಕು ಅಂತ ಹೇಳ್ತಾ ಇದ್ರು ಬಟ್ ಸರ್ ಒಕ್ಕಲಿಗ ಸರ್ಕಾರ ಇನ್ನೂ ಸರ್ಕಾರ ಜಾತಿ ವಾರ ತರುತ್ತದೆ ಸರ್ ಈಗ ಸಿದ್ದರಾಮಯ್ಯ ಸರ್ಕಾರ ಅಂದ್ರೆ ಕುರುಬ ಸರ್ಕಾರ ಬಿಡಕ್ಕಾಗುತ್ತ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಇದಾರೆ ನೀನ್ ಬೇಡ ಅನ್ಬೋದು ನಾನ್ ಬೇಡ ಅನ್ಬೋದು ಅವರು ಜಾತಿ ಅವರು ಧರ್ಮ ಯಾವ್ದು ಹುಟ್ಟುವಾಗ ಜಾತಿ ಹುಟ್ಟ ಸಾಯುವಾಗ ಧರ್ಮ ಬರ್ತದೆ ಯಾರು ಜಾತಿ ಅಂತ ಅರ್ಜಿ ಹಾಕೊಂಡು ಇನ್ನೂ ಹುಟ್ಟುದಿಲ್ಲ ನಾನು ಹುಟ್ಟುದಿಲ್ಲ ಬಟ್ ನಮ್ಮ ಅಪ್ಪ ಅಮ್ಮ ನಮ್ಮ ಧರ್ಮ ನಮ್ಮ ಸಂಗೂ ಬಿಡುವ ನಾಮಕರಣ ನನ್ ಧರ್ಮ ಬೇಡ ಅಂತ ಹೇಳ್ಬೋದು ನಾಮಕರಣ ಮಾಡೋದು ಒಂದು ಧರ್ಮನೇ ಕಿವಿ ಚುಚ್ಚೋದು ಧರ್ಮನೇ ಮೂಗುಟ್ಟು ಚುಚ್ಚೋದು ಒಂದ್ ಧರ್ಮನೇ ಇರ್ಲಿ ನೀನ್ ಮೀಡಿಯಾ ಕೆಲಸ ಮಾಡುದು ಸರಿ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಒಂದು ಐದು ಪರ್ಸೆಂಟ್ನಷ್ಟು ಒಕ್ಕಲಿಗ ಮತಗಳು ಕಾಂಗ್ರೆಸ್ ಕಡೆ ಶಿಫ್ಟ್ ಈಗ ಒಕ್ಕಲಿಗರು ಈಗ ಈ ಸಂದರ್ಭದಲ್ಲಿ ನೋಡ್ರಿ ಒಕ್ಕಲಿಗರು ಯಾರು ದಡ್ಡರಲ್ಲ ಇಲ್ಲ ಯಾವುದೇ ಜಾತಿಯವರು ದಡ್ಡವರು ಒಕ್ಕಲಿಗ ಇರ್ಬೋದು ವೀರಶೈವರು ಇರ್ಬೋದು ಬೇರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಲ್ಪಸಂಖ್ಯಾ ಅವ್ರಿಗೆ ಬೆನಿಫಿಟ್ ಯಾರು ಅಂತ ದೇಶಕ್ಕೆ ಏನು ಏನು ಒಳ್ಳೇದು ರಾಜ್ಯಕ್ಕೆ ಒಳ್ಳೇದಾಗ್ತದೆ ನನಗೇನು ಒಳ್ಳೇದಾಗುತ್ತೆ

ಯಾರು ಕ್ಯಾಂಡಿಡೇಟ್ಗಳ ಹೆಸರು ಓಟ್ ಕೊಡಿ ಅಂತ ಕೇಳಿದ್ರು ನನಗೆ ಓಟ್ ಕೊಡಿ ಅಂತ ಕೇಳಿಲ್ಲ ಮೋದಿ ಮೋದಿ ಇನ್ಸೋರ್ ಡಸೆಂಟ್ ಆಫ್ ಕಾನ್ಫಿಡೆನ್ಸ್ ಅವರೇ ಕೇಳಿದ್ರು ನಮಗೆ ಕಳ್ಕೊಂಡಿದ್ದಾರೆ ಅಂತ ಅನ್ಸುತ್ತೆ ಸರ್ ಎಲ್ಲಿ ಗಾಳಿ ಎಲ್ಲರೂ ಕಾಣ್ತಾ ಇದ್ದೀರಿ ನಿಮಗೆ ಗಾಳಿ ಸರ್ ನಿನ್ನೆ ನೆನ್ನೆ ಸ್ವಾಮೀಜಿನ ಭೇಟಿ ಮಾಡಿದ ಒಕ್ಕಲಿಗ ನಾಯಕರು ಒಂದು ಮಾತು ಹೇಳ್ತಾರೆ ಸ್ವಾಮೀಜಿಗಳು ಶ್ರೀಕೃಷ್ಣ ಪರಮಾತ್ಮ ಇದ್ದಂಗೆ ಕುರುಕ್ಷೇತ್ರ ಸಂದರ್ಭದಲ್ಲಿ ಕೌರವರು ಪಾಂಡವರು ಇಬ್ಬರು ಸ್ವಾಮೀಜಿ ಕೃಷ್ಣನ ಹತ್ರ ಹೋದ್ರು ಕೃಷ್ಣ ಪಾಂಡವರಿಗೆ ಸಪೋರ್ಟ್ ಮಾಡ್ದ ಈಗ ಜೆಡಿಎಸ್ ಪಾಂಡವರು ಕಾಂಗ್ರೆಸ್ ಕೌರವರು ರೀತಿ ಇದ್ದಾರೆ ಬೆಂಬಲ ಮಾಡ್ತಾರೆ ಸ್ವಾಮೀಜಿ ಜೆಡಿಎಸ್ ಜೆಡಿಎಸ್ ಎಲ್ಲಿರೋ ಆಸೆ ಇತ್ತು ನಮ್ಗೆ ಈಗೂ ಆಸೆ ಇದೆ ಇರಬೇಕು ಅಂತ ಬಟ್ ಅವರು ಡಿಸಾಲ್ವ್ ಮಾಡೋ ಸ್ಟೇಜ್ ಹೊಡ್ಬಿಟ್ಟಿದಾರಲ್ಲ ಅಲ್ಲೇನೆ ಕಳ್ಸಿ ಬಿಟ್ಟೆ ಇನ್ನು ಎಲ್ಲಿ ಅದಾ ನಾವು ಹಿಂದೆ ಒಂದು ಪ್ಲಂಟರ್ ಮಾಡಿದ್ವಿ ಅದೇ ಅದಕ್ಕಿಂತ ಮಾಡ್ತೇವೆ ಲೋಕಸಭಾ ಚುನಾವಣೆ ಯಾಕಂದ್ರೆ ಎಚ್ ಎನ್ ಮುಚ್ಚತೀನಿ ಅಂತ ಅವ್ರು ಬಾಯಲ್ಲಿ ಹೇಳಿದ್ರು ಎಚ್ ಎನ್ ಮುಚ್ಚಿಲ್ಲ ಈ ಸುಳ್ಳು ಹೇಳಿದ ಬರ್ತಾ ಇದ್ದಾರೆ ರಾಹುಲ್ ಗಾಂಧಿ ಅವರು ಬಡಿ ನೀವು ಡಿ ಕೆ ಶಿವಕುಮಾರ್ ಕ್ಷಮೆ ಕೇಳಿಸ್ತಾರ ಅಂತ ಯಡಿಯೂರಪ್ಪ ಅವ್ರು ಹೇಳಿದ್ದಾರೆ ಎಚ್ ಎಲ್ ಮುಚ್ಚತೀನಿ ಅಂತ ಹೇಳಿದ್ರು ಮುಚ್ಚಿಲ್ಲ ಎಚ್ ಎಲ್ ಮುಚ್ಚೋಗುತ್ತೆ ಅಂತ ಹೇಳಿದ್ರು ಆದ್ರೆ ಎಚ್ ಎಲ್ ನ ಮುಚ್ಚಿಸುವಂತ ಕೆಲಸವನ್ನ ಮೋದಿ ಅವರು ಮಾಡಿಲ್ಲ ಇನ್ನು ಅಭಿವೃದ್ಧಿ ಮಾಡುವಂತ ಕೆಲಸ ಮಾಡಿದ್ದಾರೆ ಹಾಗಾಗಿ ರಾಹುಲ್ ಗಾಂಧಿ ಅವರು ಕ್ಷಮೆ ಕೇಳಬೇಕು ಆ ಕೆಲಸವನ್ನ ಡಿ ಕೆ ಅವರು ಮಾಡಿಸ್ತಾರ ರಾಹುಲ್ ಗಾಂಧಿ ಅವರ ಬಾಯಲ್ಲಿ ಈ ಸಂದರ್ಭದಲ್ಲಿ ಯಾವ ವಿಚಾರ ಪ್ರತಿ ವರ್ಷ ಎರಡು ಕೋಟಿ ಉದ್ಯೋಗ ಸೃಷ್ಟಿ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಅವ್ರು ಭರವಸೆ ಕೊಟ್ಟಿದ್ರು ಮಾಡಲಿಲ್ಲ ಅಂತ ಹೇಳಿದ್ರು ಈಗ ಎಂಟು ಕೋಟಿ ಉದ್ಯೋಗ ಸೃಷ್ಟಿ ಆಗಿದೆ ನನ್ನ ಆಕ್ಯಾಂಶಿಗಳ ಪ್ರಕಾರ ಪ್ರತಿ ಬಾರಿ ಕೂಡ ಎಲ್ಲ ದೊಡ್ಡ ದೊಡ್ಡ ಸಮಸ್ಯೆಗಳನ್ನ ನಡೆಸ್ತಾ ಇದ್ದಾರೆ ಅಂತ ಯಡಿಯೂರಪ್ಪನವರು ಯಾವುದು ಡಿಬೇಟ್ ಮಾಡುದು ಮೇಡಮ್ ಯಡಿಯೂರಪ್ಪರು ಈ ಸದ್ಯಕ್ಕೆ ಉತ್ತರ ಕೊಡಬೇಕಾಗಿತ್ತು ನಿರ್ಮಲಾ ಸೀತಾರಾಮನ್ ಅವರ ಹೇಳಿಕೆ ನಮ್ಮ ಬೇಡಿಕೆ ಬರಗಾಲದ ಬೇಡಿಕೆ ನರೇಗಾ ಸಂದರ್ಭದಲ್ಲಿ ನೂರೈವತ್ತು ದಿನದ ಹಣ ಒಂದು ಕರ್ನಾಟಕ ರಾಜ್ಯಕ್ಕೆ ಕೊಡಬೇಕಾದಂಥ ಪಾಲುದಾರಿಕೆ ಹಣ ನಮ್ಮ ತೆರಿಗೆ ನಮ್ಮ ಆ ವಿಚಾರದಲ್ಲೂ ಏನಿರೋದು ಮತ್ತು ಅವರು ಕಣ್ಣು ನೀರು ಕಣ್ಣೀರು ಯಾಕೆ ಕಣ್ಣೀರು ಬಂತು ಇಷ್ಟು ಅವರು ಉತ್ತರ ಕೊಡಲಿ ಆಮೇಲೆ ಮೆಟ್ಟಿದ್ ಮಾಡ ಕಾಂಗ್ರೆಸ್ ಹಾಕುವ ಓಟು ಭಯೋತ್ಪಾದನೆಗೆ ಹಾಕುವಂತಹ ಒಂದು ಓಟ್ ಅಂತ ಯಡಿಯೂರಪ್ಪ ಅವರು ಬಾಯಿ ಬಂದಿದೆ ನೋಡೋಣ ಎಲೆಕ್ಷನ್ ಕಮಿಷನ್ ಅದಕ್ಕೆ ಉತ್ತರ ಕೊಡ್ತದೆ ಎಲೆಕ್ಷನ್ ಕಮಿಷನ್ ಕೋಡ್ ಆಫ್ ಕಂಡಕ್ಟ್ ನಾನು ಸರ್ ನೀವು ಹೇಳಿದ ಒಂದು ಮಾತು ಭಾಳ ಚರ್ಚೆ ಶುರುವಾಗಿದೆ ಸರ್ ಮಕ್ಕಳಿಗ ಸರ್ಕಾರ ನಡೆಸಿದ ಬಿಜೆಪಿ ಅಂತ ಸ್ವಾಮೀಜಿ ಅವರು ಇದಕ್ಕೆ ಉತ್ತರ ಕೊಡಬೇಕು ಅಂತ ಹೇಳಿದರೆ ಅದಕ್ಕೆ ಪರ ವಿರೋಧ ಭಾಷೆ ಚರ್ಚೆ ಸ್ವಾಮೀಜಿ ಉತ್ತರ ಕೊಡಬೇಕು ಅಂತ ಕೇಳ್ತೀವಿ ನಾನು ಸ್ವಾಮೀಜಿ ಉತ್ತರ ಕೊಡಬೇಕು ಅಪ್ಪ ಕುಮಾರ್ ಶರ್ಮೆ ಅವರು ಸ್ವಾಮಿಗಳ ಪ್ರೋಗ್ರಾಮ್ ಹೋಗಿದ್ರು ಅನ್ನು ಕರೆದಿದ್ರು ನಾವು ಹೋಗಲಿಲ್ಲ ಕೆಲವು ಮಂತ್ರಿಗಳು ಅವರೆಲ್ಲ ಹೋಗಿದ್ರು ಅವರು ಎಲ್ಲ ಹೋಗಿದ್ರು ಪರೋಷ್ಟಿ ಇಲ್ಲಿ ಆಪ್ರೇಷನ್ ಹೊರಡೋಗಿ ಹುಡುಗ ಸ್ವಾಮಿಗಳೂ ನಮ್ಮ ಒಕ್ಕಲಿಗರು ಒಬ್ಬ ಚೀಫ್ ಮಿನಿಸ್ಟರ್ ಅಂತ ಅವ್ರಿಗೂ ಅಭಿಮಾನ ನಿಮ್ಗೂ ಅಭಿಮಾನ ನಮಗೂ ಅಭಿಮಾನ ಅಲ್ವಾ ಅದಕ್ಕೆ ಯಾರು ತಂದಿದ್ರು ಅವ್ರನ್ನೇ ಏನಾರು ಜೊತೆಗೆ ಹಾಕೊಂಡು ಹೋದ್ರೆ ನಾವು ಈಗ ಈಗ ಚಲರಾಯ ಸ್ವಾಮಿ ಕೃಷ್ಣ ನಮ್ಮ ಐದು ಜನ ಆರು ಜನ ಎಂಬ ನಮಗೂ ಹೋದರೆ ಕ್ಯಾಂಡಿಡೆ ಕರ್ಕೊಂಡು ಹೋದ್ರು ಕೇಳಿದ್ರು ನನಗೂ ಹೇಳಿದ್ರು ಕರ್ಕೊಂಡು ಹೋಗಿ ನಂಬಿ ಆಶೀರ್ವಾದ ಆಗಬೇಕಲ್ಲ ಹಿರಿಯರಬೇಕಲ್ಲ ಹಂಗೆ ಇವ್ರಿಗೆ ಬೇಕಾದ್ರೆ ಇವ್ರಿಗೆ ಆಶೀರ್ವಾದ ಕೇಳ್ಕೊಳ್ಳಿ ಕುಮಾರಸ್ವಾಮಿ ಕೇಳಿದ್ರು ತಪ್ಪು ಅಂತ ಹೇಳುದಿಲ್ಲ ಮಂಜುನಾಥ್ ಕೇಳೋ ತಪ್ಪು ಅಂತ ಹೇಳೋದಿಲ್ಲ ಅವರೆಲ್ಲ ಕೇಳಲಿ ಯಾರವ್ರಿಗೆ ಬೆಂತ್ ಶೂರಿ ಹಾಕಿದ್ರಲ್ಲ ಅವ್ರು ಕರ್ಕೊಂಡೋಗಿ ಯಾರು ಸರ್ಕಾರನ ತೆಗೆದ್ರು ಅವ್ರು ಕರ್ಕೊಂಡು ಹೋದ್ರೆ

bell icon click muddy